ಎಲ್ಲೋ ಜೋಗಪ್ಪ ನಿನ್ನರಮನೆ.
ಏನ್ರಿ ಇದು, ಇಷ್ಟೊಂದು ಖುಷಿಯಾಗಿದ್ದೀರಾ? ಸರಿಗಮಪಗೆ ಏನಾದ್ರು ಟ್ರೈ ಮಾಡ್ತಿದ್ದೀರಾ ಹೆಂಗೆ?
ಏ, ಅದೆಲ್ಲ ಏನಿಲ್ಲ. ನಮ್ಮ ಪ್ರೇಮ್ ಸರ್ದು ಜೋಗಿ ಸಿನಿಮಾದ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಾಂಗ್ ಇದೆಯಲ್ಲ, ಆ ಸಾಂಗ್ ನ ಒಂದು ಲೈನ್ ತಗೊಂಡು ನಮ್ಮ Hayavadana Vadiraj ಸರ್ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಿನಿಮಾನ ನಿರ್ದೇಶನ ನಿರ್ಮಾಣ ಮಾಡಿದ್ದಾರೆ. ಟ್ರೈಲರ್ ರಿಲೀಸ್ ಆಯ್ತು ಮೊನ್ನೆ, ಸಕ್ಕತ್ತಾಗಿ ಹೋಗ್ತಿದೆ ಗೊತ್ತಾ? ಆ ಟ್ರೈಲರ್ ನೋಡ್ತಾ ಇದ್ರೆ ಏನೋ ಒಂಥರ ಟ್ರಾವೆಲಿಂಗ್ ಲವ್ ಸ್ಟೋರಿ ಅನ್ಸುತ್ತೆ. ಈ ಟ್ರಾವೆಲಿಂಗ್ ಲವ್ ಸ್ಟೋರಿಗಳು ಯಾವಾಗ್ಲೂ ಸಕ್ಸಸ್ ಕಂಡಿದ್ದವು. ಅದು ನಮ್ಮ ಕನ್ನಡದಲ್ಲಿ ಮೊದಲನೇ ಟ್ರಾವೆಲಿಂಗ್ ಲವ್ ಸ್ಟೋರಿ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಈ ಸಿನಿಮಾ ಇದೇ 21ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ.
ಹಾಗಾದ್ರೆ ನಾವು ಥಿಯೇಟ್ರಿಗೆ ಹೋಗೋದೆ, ಮೂವಿ ನೋಡೋದೆ.
ಅದಕ್ಕಿಂತ ಮೊದಲು ಇನ್ನೊಂದು ವಿಷಯ ಹೇಳ್ತೀನಿ.
ಹೇಳಿ.
ಏನಪ್ಪಾ ಅಂದ್ರೆ, ನಮ್ಮ Hayavadana Vadiraj ಸರ್ ನಾಗಿಣಿ ಮತ್ತೆ ಅಗ್ನಿ ಸಾಕ್ಷಿ ಅಂತ ಜನಪ್ರಿಯ ಸೀರಿಯಲ್ಗಳನ್ನ ನಮ್ಮ ಕನ್ನಡದ ಜನತೆಗೆ ನೀಡಿದ್ರು. ಈಗ ಅದೇ ರೀತಿ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಸಿನಿಮಾನ ಈಗ ನಿಮ್ಮ ಮುಂದೆ ತರ್ತಿದ್ದಾರೆ. ಅವರ ಪ್ರಯತ್ನಕ್ಕೆ ನಿಮ್ಮ ಒಂದು ಸಹಕಾರ, ಪ್ರೋತ್ಸಾಹ ಇರ್ಲಿ. ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಸಿನಿಮಾನ ನೋಡಿ ಹರಸಿ ಹಾರೈಸಿ. All the best Yellow Jogappa ನಿನ್ನ ಅರಮನೆ. All the best Hayavadana Vadiraj sir. ಧನ್ಯವಾದಗಳು.